ನಮಸ್ತೆ ಸ್ನೇಹಿತರೆ, ನಾವು ನಿಮ್ಮ ಪ್ರೀತಿಯ ಚಿತ್ರದುರ್ಗ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ. ಇವತ್ತು ನಾನು ನಿಮಗೆ ಪರಿಚಯ ಮಾಡ್ಕೊಡ್ತಾ ಇರೋದು ಏನಂದ್ರೆ 7 HP ಪವರ್ ಟಿಲ್ಲರ್ ಮೈಜೋ ಕಂಪ್ನಿಯ ವೀಡರ್ನ ನಿಮಗೆ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಇವತ್ತು ನಾವು ಪ್ರಾತ್ಯಕ್ಷಿಕೆಗೋಸ್ಕರ ನಾವು ಇವತ್ತು ಚಿತ್ರದುರ್ಗ ಜಿಲ್ಲೆಯ ಚಿಕ್ಕಗೊಂಡನಹಳ್ಳಿ ಗ್ರಾಮಕ್ಕೆ ಬಂದಿದ್ದೀವಿ. ಇವತ್ತು ನಮಗೆ ಪವರ್ ಟಿಲ್ಲರ್ನ ಪರ್ಚೇಸ್ ಮಾಡ್ಕೊಂಡಿದ್ದಾರೆ ಬಸವರಾಜ್ ಅಂತೇಳಿ, ಚಿತ್ರದುರ್ಗ ಜಿಲ್ಲೆಯ ಜಿಲ್ಲಾಸ್ಪತ್ರೆಯ ಮೂಳೆ ತಜ್ಞರಾಗಿರುವ ಬಸವರಾಜ್ ಅವರು. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು.
ನಮಸ್ತೆ.
ಸರ್, ಇವತ್ತು ನೀವು ಪವರ್ ಟಿಲ್ಲರ್ನ ಪರ್ಚೇಸ್ ಮಾಡ್ಕೊಂಡಿದ್ದೀರಾ.
ಹೌದು.
ಈಗ ನೀವು ಇದು ಪರ್ಚೇಸ್ ಮಾಡ್ಕೊಂಡಿರೋ ಉದ್ದೇಶ ಅಥವಾ ಏನು ಇದು ನಿಮ್ಗೆ ಮೈಂಡಲ್ಲಿ ಬಂತು, ಏನಕ್ಕೋಸ್ಕರ ನೀವು ಪರ್ಚೇಸ್ ಮಾಡ್ಕೊಳ್ಬೇಕು ಅಂತ ನಿಮ್ಗೆ ಅನಿಸ್ತು? ನೀವು ಒಂದು ಸವಿಸ್ತಾರವಾಗಿ ನಮ್ಮ ವೀಕ್ಷಕರಿಗೆ ತಿಳಿಸ್ಬೇಕಂತೇಳಿ.
ಓಕೆ. ಮೊದಲು ಆ್ಯಕ್ಚುಲಿ ನಾನು ಏನಂದರೆ ಬಾಡಿಗೆದಾರರು ಟ್ರಾಕ್ಟರ್ ಮೇಲೆ ಡಿಪೆಂಡ್ ಆಗಿರ್ತಿದ್ದೆ. ಒಂದೊಂದು ಸಾರಿ ಏನಂದರೆ ನಮ್ಮ ಟೈಮಿಗೆ ಅವ್ರು ಸಿಗ್ತಿರ್ಲಿಲ್ಲ. ಸೊ ಕಳೆ ಜಾಸ್ತಿ ಆಗೋದು, ಮತ್ತು ಗಿಡಗಳ ಮಧ್ಯೆ ಓಡಾಡಲಿಕ್ಕೂ ಕಷ್ಟ ಆಗೋದು, ಆ ಥರ ಆಗೋದು. ಸೊ ಅದ್ರ ಬದಲು ಯಾಕೆ ನಾವೇ ನಮ್ಮದೇ ಓನ್ ಇಟ್ಕೊಂಡು ನಮಗೆ ಬೇಕಾದ ಟೈಮಲ್ಲಿ ನಾವೇ ಹೊಡ್ಕೊಳ್ಬಾರ್ದು? ಡೈಲಿ ಒಂದು 10-10 ರೌಂಡ್ ನಾವೇ ಹೊಡ್ಕೊಂಡ್ರು ನಮ್ಮದು ಟ್ರಾಕ್ಟ್ರ್ ಬಾಡಿಗೆನೂ ಉಳೀತದೆ, ಪ್ಲಸ್ ನಮಗೂ ಎಕ್ಸರ್ಸೈಸ್ ಆಗುತ್ತೆ, ಒಳ್ಳೆ ಎಕ್ಸರ್ಸೈಸ್ ಆಗುತ್ತೆ, ಮತ್ತು ನಮ್ಮದು ತೋಟನೂ ಚೆನ್ನಾಗಿರ್ತದೆ ಅನ್ನೋ ಉದ್ದೇಶಕ್ಕೆ ನಾನು ಈ ಹ್ಯಾಂಡಿ ಪವರ್ ಟ್ರಿಲ್ಲರನ್ನು ನಾನು ಪರ್ಚೇಸ್ ಮಾಡಿದ್ದೀನಿ. ಸೊ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಮೊದಲು ಏನಪ್ಪ ಇದು ಕೈ ಏನಾದರೂ ಹೊಡ್ತಾ ಬರ್ತದ ಏನೋ ಅಂತಿದ್ದೆ, ಬಟ್ ಇವತ್ತು ನಾನೇ ಒಂದು 10 ರೌಂಡ್ ಸುತ್ತಿದಾಗ ವರ್ತ್ ಇದೆ ತಗೊಳ್ಳೋದು. ಮತ್ತು ರೈತರು ಯಾಕೆ ಅವ್ರ ಮೇಲೆ ಇವ್ರ ಮೇಲೆ ಡಿಪೆಂಡ್ ಆಗೋ ಮೊದಲು ಅವರೇನೆ ಸ್ವಂತಕ್ಕೆ ಈ ಥರ ಒಂದು ಸ್ಮಾಲ್ ಪವರ್ ಮತ್ತು ಸರ್ಕಾರ ಸವಲತ್ತು ಕೊಟ್ಟಾಗ ಇದನ್ನು ಯಾಕೆ ನಮ್ಮ ರೈತರು ಉಪಯೋಗಿಸ್ಕೊಳ್ಬಾರ್ದು ಅಂತ ನಾನು ಅಂದ್ಕೊಳ್ತೇನೆ. ಬಟ್ ಇದರಿಂದ ಸಾಕಷ್ಟು ಬೆನಿಫಿಟ್ಸ್ ಇದೆ. ಮತ್ತು ಗಿಡದ ಸುತ್ತನೂ ನಾವು ಕಳೆ ತೆಗ್ಸೋ ಬದಲು ನಾವೇ ಇದರಲ್ಲೇ ಕ್ಲೀನ್ ಮಾಡ್ಕೊಳ್ಬೋದು. ಅದನ್ನು ಸಹ ಅವರು ಡೆಮೋ ಮಾಡಿ ತೋರಿಸಿದ್ದಾರೆ. ಸೊ ಇದರಿಂದ ಸಾಕಷ್ಟು ಯೂಸಸ್ ಇದೆ. ನಮಗೆ ಬೇಕಾದಾಗ ನಮ್ಮ ಟೈಮ್ಗೆ ನಾವು ಹೊಡ್ಕೊಳ್ಬೋದು, ಅದೊಂದು ಅಡ್ವಾಂಟೇಜ್. ಮಣ್ಣನ್ನು ಚೆನ್ನಾಗೆ ಕೊಚ್ಕೊಂಡು ಹೋಗ್ತದೆ. ಮತ್ತು ನಾವು ಇದರಲ್ಲಿ ಮಲ್ಟಿಪಲ್ ವರ್ಕನ್ನು ಮಾಡ್ಕೊಳ್ಬೋದು, ಮಣ್ಣು ಕೊಚ್ಚಬೋದು ಅಥವಾ ಬರೀ ಕಳೆ ತೆಗಿಬೋದು. ಸೊ ತುಂಬ ಬೆನಿಫಿಟ್ಸ್ ಇದೆ.
ಇದು 7 HP ಪವರ್ ಟಿಲ್ಲರ್ ಆಗಿರುತ್ತೆ, ಪೆಟ್ರೋಲ್ ವರ್ಷನ್ ಆಗಿರುತ್ತೆ. ಮತ್ತು ಇದ್ರದ್ದು ಕ್ಷಮತೆ ಬಂದ್ಬಿಟ್ಟು ಅಂದ್ರೆ RPM ಬಂದ್ಬಿಟ್ಟು 3600 RPM ಇರುತ್ತೆ, 212 cc engine ಇರುತ್ತೆ ಇದು. ಇದರಲ್ಲಿ ಫಸ್ಟ್ ಇಲ್ಲಿ ಬಂದ್ಬಿಟ್ರೆ ಇದು ಆನ್ ಅಂಡ್ ಆಫ್, ಮತ್ತೆ ಇದರಲ್ಲಿ ಎರಡು ಫಾರ್ವರ್ಡಿಂಗ್ ಗೇರ್ ಇರುತ್ತೆ, ಒಂದು ನ್ಯೂಟ್ಲು ಗೇರ್ ಇರುತ್ತೆ. ಇದು ಆಕ್ಸಲೇಟರ್ ಸ್ವಿಚ್ ಆನ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಇರುತ್ತೆ. ಇದನ್ನ ಚೌಕ್ನ ಫಸ್ಟ್ ಇದನ್ನ ಆನ್ ಮಾಡ್ಕೋಬೇಕು. ಚೌಕ್ ಆನ್ ಮಾಡ್ಕೊಂಡ್ಬಿಟ್ಟು ಈ ಕಿಕ್ಕರ್ನ ಕ್ಲಿಕ್ ಮಾಡ್ಬೇಕು. ಸ್ಟಾರ್ಟ್ ಆದ ಕೂಡಲೇ ಇದನ್ನ ಮುಂದೆ ತಂದ್ಬೇಕು.
ಮುಂದೆ ತಂದ್ಬಿಟ್ಟು ಇಲ್ಲಿ ನೋಡಿ, ಇದನ್ನ ಪ್ರೆಸ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಗೇರ್ ಇದೆ, ಇದನ್ನ ಫಸ್ಟ್ ಗೇರ್ನ ನಾವು ಇದನ್ನ ಪ್ರೆಸ್ ಮಾಡ್ಕೊಂಡ್ಬಿಟ್ಟು ಈ ಕ್ಲಚ್ ನ ನಾವು ಫ್ರೀ ಆಗಿ ಬಿಡ್ಬೇಕು. ಸ್ಲೋಲಿ ಸ್ಲೋಲಿ ಬಿಟ್ರೆ ಇದು ಮೂವ್ ಆಗ್ತಾ ಹೋಗುತ್ತೆ ಗಾಡಿ. ಸರಿ, ಕಳೆನೂ ಸಮೇತ ನೀಟಾಗಿ ಹೋಗ್ತಾ ಇರುತ್ತೆ. ಎಷ್ಟು ನಾವು ಸ್ಲೋಲಿ ಆಗಿ ನಾವು ರನ್ ಮಾಡ್ತಾ ಹೋಗ್ತೀವಿ ಅಷ್ಟು ನೀಟಾಗಿ ಕಳೆ ಹರಿತಾ ಹೋಗ್ತದೆ. ಎಂತದೇ ಕಳೆ ಇರ್ಲಿ ಇದು ಸರಾಗವಾಗಿ ಎಷ್ಟು ನಾವು ಫ್ರೀ ಆಗಿ ಎಷ್ಟು ಸ್ಲೋಲಿ ಆಗಿ ನಾವು ರನ್ ಮಾಡ್ತಾ ಹೋಗ್ತೀವಿ ಅಷ್ಟು ನೀಟಾಗಿ ನಮ್ಗೆ ಮಣ್ಣು ಹರಿತಾ ಹೋಗ್ತದೆ. ನಮ್ಗೆ ಉಳುಮೆನೂ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಏನು ಇದನ್ನು ಯೂಸ್ ಮಾಡೋಕ್ಕಿಂತ ಮುಂಚೆ ಏನಂತ ಅಂದ್ರೆ ಸ್ವಲ್ಪ ಒಂದ್ ದಿನ ಮುಂಚೆ ನೀರ್ ಹಾಯಿಸ್ಬೇಕು. ಈ ರೀತಿ ಈಗ ನಾವೇನು ಪ್ರಾತ್ಯಕ್ಷಿಕೆ ತೋರಿಸ್ತಾ ಇದೀವಲ್ವಾ, ಇದ್ರಲ್ಲಿ ನೋಡಿ ಈಗ ನೀರ್ ಹಾಯಿಸಿದಾರೆ ಒಂದ್ ಡೇ ಮುಂಚೆ. ಈಗ ನಮ್ಗೆ ಯಾವ್ದೇ ರೀತಿ ಒಂದು ವೈಬ್ರೇಷನ್ ಅನ್ಸಲ್ಲ, ಯಾವ್ದೇ ಇದು ಆಗಲ್ಲ. ಅದೇ ನೀವು ಒಣಗ್ಲಲ್ಲಿ ಹೊಡಿಬೇಕು ಅಂತಂದ್ರೆ ನಮಗೆ ವೈಬ್ಲಿಂಗ್ ಅದು ಕಾಮನ್, ಅದು ನಾವು ಟ್ರ್ಯಾಕ್ಟರ್ ಆಗಿರ್ಬೋದು ಇನ್ನೊಂದಾಗಿರ್ಬೋದು ಎಲ್ಲದರಲ್ಲೂ ನಮ್ಗೆ ಕಾಮನ್ ಆಗಿ ವೈಬ್ಲಿಂಗ್ ಕಾಮನ್ ಆಗಿರುತ್ತೆ. ನೀವು ಈಗ ಫಸ್ಟ್ ಗೇರ್ ಅಲ್ಲಿ ನೋಡಿದ್ರಲ್ವಾ, ಈಗ ನೋಡಿ ಇಲ್ಲಿ ಸೆಕೆಂಡ್ ಗೇರ್ ಅಪ್ಲೈ ಮಾಡ್ತೇನೆ. ಈಗ ನೋಡಿ ಯಾವ ರೀತಿ ಇದು ವರ್ಕ್ ಆಗುತ್ತೆ ಅನ್ನೋದು. ಸೆಕೆಂಡ್ ಗೇರ್ ನೋಡಿ ಯಾವ ರೀತಿ ಹೋಗುತ್ತೆ. ನಿಮ್ಗೆಲ್ಲೋ ಕೂಡ ಇದಿರಲ್ಲ, ಆರಾಮ್ಸೆ ಹೊಡಿಬೋದು. ಏನಂದ್ರೆ ಸ್ವಲ್ಪ ನೀರ್ ಹಾಯಿಸ್ಬೇಕು, ಮಣ್ಣೊಂದು ಮೆದು ಒಂದು ಇದ್ಬಿಟ್ರೆ ನಿಮ್ಗೆ ಯಾವ್ದೇ ರೀತಿ ಮೈನೋವು ಅನ್ಸಲ್ಲ. ಇನ್ನೊಂದು ಸಿಂಪಲ್ ಹ್ಯಾಂಡಿ ಇರೋದ್ರಿಂದ ನಿಮ್ಗೆ ಕೈಯಲ್ಲಿ ನಿಮ್ ಕೆಲಸ ನಿಮ್ ಕೈಯಲ್ಲಿ ಇರುತ್ತೆ.
ಸರ್, ಇದು ಎಷ್ಟು HP motor sir?
ಇದು 7 HP petrol version ಆಗಿರುತ್ತೆ ಸರ್.
ಹಾಂ ಹಾಂ ಸರ್, ಇದಕ್ಕೆ ಆಯಿಲ್ ಮಿಕ್ಸ್ ಏನಿರುತ್ತೆ?
ಇಲ್ಲ, ಪ್ಯೂರ್ ಪೆಟ್ರೋಲ್ ಆಗಿರುತ್ತೆ.
ಹ್ಞೂ
ಆಯಿಲ್ ಮಿಕ್ಸಿಂಗ್ ಅಂತಂದ್ರೆ 2 ಸ್ಟ್ರೋಕ್ ಇಂಜಿನ್ ಆಗಿರುತ್ತೆ. ಇದು 4 ಸ್ಟ್ರೋಕ್ ಅಂದ್ರೆ ಪ್ಯೂರ್ ಪೆಟ್ರೋಲ್ ಇರುತ್ತೆ. ಇದು ಇಂಜಿನ್ ಆಯಿಲ್, ಈಗ ಬೈಕಿಗೆ ಯಾವ ರೀತಿ ನೀವು ಇಂಜಿನ್ ಆಯಿಲ್ ಸಪ್ರೇಟ್ ಹಾಕೊಂತೀರಿ ಆ ರೀತಿ ಇಂಜಿನ್ ಆಯಿಲ್ ಸಪ್ರೇಟ್ ಇರುತ್ತೆ ಇದು. ಮತ್ತೆ ಗೇರ್ ಆಯಿಲ್ ಕೂಡ ಸಪ್ರೇಟ್ ಆಗಿರುತ್ತೆ
ಸರ್, ಇದಕ್ಕೆ ಸಬ್ಸಿಡಿ ಏನಾದ್ರು ಇದೆ?
ಸರ್. ಈಗ ಆ ಬೆಳೆಗೆ ತಕ್ಕಂತೆ ರೈತರು ಈಗ ತೋಟಗಾರಿಕೆ ಬೆಳೆ ಆಗಿರ್ಬೋದು ಅಥವಾ ರೇಷ್ಮೆ ಬೆಳೆ ಆಗಿರ್ಬೋದು ಅಥವಾ ಕೃಷಿಗೆ ಸಂಬಂಧಪಟ್ಟಂಗೆ ಕೃಷಿ, ತೋಟಗಾರಿಕೆ ಮತ್ತು ರೇಷ್ಮೆ ಇಲಾಖೆ ಮೂರೂ ಇಲಾಖೆಗಳಲ್ಲೂ ಕೂಡ ನಮ್ಗೆ ಆಯಾ ರೈತರಿಗೆ ಸಂಬಂಧಪಟ್ಟಂಗೆ ಸಬ್ಸಿಡಿನೂ ಕೂಡ ಲಭ್ಯ ಇರುತ್ತೆ.
ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದ.